ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ದಿನ ಬಂದು ಬಸವನ ಜಯಂತಿ ಹಾಗೆಯೇ ಅಕ್ಷಯ ತೃತೀಯ ಎರಡೂ ಕೂಡ ಒಂದೇ ದಿನ ಬಂದಿರೋದ್ರಿಂದ ಎಲ್ರಿಗೂ ಕೂಡ ಬಸವ ಜಯಂತಿಯ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ದಿನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಾನು ಇವತ್ತು ನಾಲ್ಕೂವರೆಗೆ ಏಳಬೇಕಿತ್ತು, ಬಟ್ ಆಗಲಿಲ್ಲ. ಯಾಕಂದರೆ ನೈಟ್ ಮಲಗಿದ್ದು ಲೇಟಾಗಿತ್ತು. ಹಾಗಾಗಿ ಬೆಳಗ್ಗೆ ಐದೂವರೆಗೆ ಎದ್ದಿದ್ವಿ. ತುಂಬಾ ಲೇಟಾಗಿತ್ತು. ಡೈಲಿ ಕೂಡ ಬೇಗ ಹೇಳ್ತಾಯಿದ್ವಿ, ಬಟ್ ಲೇಟಾಗಿತ್ತು. ನನ್ನ ಮಗಳು ಆಲ್ರೆಡಿ ಎಂಟು ಗಂಟೆ ಆದರೂ ಕೂಡ ಇನ್ನೂ ಮಲಗೇ ಇದ್ದಾಳೆ, ಎದ್ದಿಲ್ಲ. ಸೊ ನಾನು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಬೇಕಾಗಿತ್ತು. ನೈಟೇ ಎಲ್ಲ ಮುಗಿಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಯಾಕಂದರೆ ಒಂದು ಮಳೆ ಇರೋದ್ರಿಂದ ಕರೆಂಟ್ ಕೂಡ ಹೋಗಿತ್ತು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಮುಗಿಸುವ ಅಂತ ಮಲಗಿದ್ದೆ. ಬಟ್ ಬೆಳಗ್ಗೆ ಏಳೋಷ್ಟರಲ್ಲಿ ಐದೂವರೆ ಆಗೋಗಿತ್ತು. ಆ ಟೈಮ್ನಲ್ಲಿ ಹಾಲು ಕರಿಯೋದಿತ್ತು. ನಾವು ಟೋಟಲಿ ಒಂದು ಹನ್ನೊಂದು ಹಸುಗಳು ಹಾಲು ಕರಿಬೇಕು. ಮಷಿನ್ ಆದರೂ ಕೂಡ ಹನ್ನೊಂದು ಹಸುಗಳು ಹಾಲು ಕರಿಯೋಲಿಕ್ಕೆ ಒಂದು ಒನ್ ಅವರಿಂದ ಒನ್ನೂವರೆ ಅವರ್ ಬೇಕೇ ಬೇಕು. ಸೊ ನಮ್ಮದೆಲ್ಲ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ಏಳು ಗಂಟೆಯಲ್ಲಿ ಒಂದು ಬಿಸಿನೀರು, ಕಾಫಿ ಎಲ್ಲ ಮುಗಿಸೋ ಅಷ್ಟರಲ್ಲಿ ಏಳುವರೆ. ನಂತರ ಬಾಗಿಲದೆಲ್ಲ ನೀರು ಹಾಕಿ ರಂಗೋಲಿ ಬಿಟ್ಟು ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಎಂಟು ಗಂಟೆ ಹತ್ತತ್ರ ಆಗಿತ್ತು. ಸೊ ನಂತರ ಬಂದು ನನ್ನ ಮಗಳು ಇನ್ನೂ ಎದ್ದಿರಲಿಲ್ಲ, ಹಾಗಾಗಿ ಹಾಸಿಗೆ ಎಲ್ಲ ಹಾಗೆ ಇತ್ತು. ನಂತರ ಅಡುಗೆ ಮನೆ ಕ್ಲೀನ್ ಮಾಡಬೇಕಿತ್ತು. ಅಡುಗೆ ಮನೆಯದು ಕೂಡ ಕ್ಲೀನಿಂಗ್ ಮುಗೀತು. ಬಟ್ ನಮ್ಮ ಮನೆಯಲ್ಲಿ ಅಕ್ಷಯ ತೃತೀಯ ದಿನ ಏನಾದರೂ ಚಿನ್ನ ಅಥವಾ ಒಡವೆ ಏನಾದರೂ ತಂದರೆ ಅದು ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಅಕ್ಷಯ ತೃತೀಯ ದಿನ ಹಾಗೂ ಬಸವ ಜಯಂತಿ ಪ್ರಯುಕ್ತ ಹೊಸ ಎತ್ತುಗಳು ಅಂದರೆ ಬ ಹೊಸ ಬಸವಗಳು ನಮ್ಮ ಮನೆಗೆ ಬರ್ತಾಯಿದ್ವು. ಬಸವ ಅಂದರೆ ನಾ ಇನ್ನೊಂದು ಅರ್ಥ ತಿಳ್ಕೊಬೋದು ನೀವು, ಬೀದಿನಲ್ಲಿ ಬಿಡೋ ಬಸವ ಆ ಥರ ಅಲ್ಲ, ನಂದಿ ಅಂದರೆ ಎತ್ತುಗಳನ್ನು ಕೂಡ ತರ್ತಾಯಿದ್ವಿ. ಯಾಕಂದರೆ ಯುಗಾದಿ ಹಬ್ಬದ ದಿನ ಕೂಡ ನಮ್ಮ ಮನೆಯಲ್ಲಿ ಹೊಸ ಎತ್ತುಗಳು ಬಂದಿದ್ವಿ. ನಮ್ಮ ಮಾವನವ್ರಿಗೆ ಏನಂದರೆ ತ ಚೆನ್ನಾಗಿ ತಿಂಡಿ ತಿನ್ನಬೇಕು ಅವು, ಅಂದರೆ ಬೂಸ ಹಿಂಡಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಕೊಡ್ತಾರೆ. ಸೊ ಆ ಥರ ಎಲ್ಲ ತಿನ್ನಬೇಕು ಅವು, ಹಾಗೆಯೇ ಕೆಲಸಕ್ಕೂ ಕೂಡ ಬರಬೇಕು. ಬಟ್ ಅವೇನಂದರೆ ಯುಗಾದಿ ಹಬ್ಬದ ದಿನ ತಂದವು ನೋಡ್ಲಿಕ್ಕೆ ಅಷ್ಟೇ ಚೆನ್ನಾಗಿದ್ವು, ತಿಂಡಿ ಕೂಡ ತಿಂತಾ ಇರಲಿಲ್ಲ, ಹಾಗೆ ಕೆಲಸಕ್ಕೂ ಬರ್ತಾ ಇರಲಿಲ್ಲ. ಹಾಗಾಗಿ ಅವು ಬೇಡ ಅಂತ ಮಾರಿಬಿಟ್ರು. ಸೊ ಅದಕ್ಕೋಸ್ಕರ ಬಸವ ಜಯಂತಿ ದಿನವೇ ಮತ್ತೊಂದು ಜೊತೆ ಹಿಡ್ಕೊಂಡು ಬಂದರು. ಇವು ಕೂಡ ಗಾಡಿ ಎಳಿತವೆ, ಹಾಗೆಯೇ ಕೆಲಸಕ್ಕೆಲ್ಲ ಬರ್ತವೆ ಅಂತ ಹೇಳಿದರು. ಸೊ ನಂದೇನೆಂದರೆ ಅಡುಗೆ ಮನೆಯೆಲ್ಲ ಕೆಲಸ ಮುಗೀತು, ಅಂದರೆ ಕ್ಲೀನಿಂಗ್ ಕೆಲಸ ಏನಿದೆ ಅದೆಲ್ಲ ಮುಗೀತು. ಎಂಟೂವರೆ ಅಷ್ಟರಲ್ಲಿ ನಾನು ಮನೆ ಕೂಡ ಕ್ಲೀನ್ ಮಾಡಿದ್ದಾಯಿತು. ನಂತರ ಬಂದು ನಮ್ಮ ಯಜಮಾನ್ರು ಮೇವು ತರ್ಲಿಕ್ಕೆ ಹೋಗಿದ್ದರು. ಹಾಗಾಗಿ ಅವ್ರು ಬರೋ ಅಷ್ಟರಲ್ಲಿ ನಾನು ಕೂಡ ಸ್ವಲ್ಪ ಆದಷ್ಟು ಹಸುಗಳು ಮೈ ತೊಳೆಯೋಣ ಅಂತ ತೊಳಿತಾ ಇದ್ವಿ. ನಮ್ಮನೇಲಿರೋ ದನಗಳು ಮೈ ತೊಳೆಯೋ ಅಷ್ಟರಲ್ಲಿ ಮಿನಿಮಮ್ ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ಬೇಕಾಯಿತು. ಯಾಕಂದರೆ ಮಿಷಿನ್ನು ಅಥವಾ ಪೈಪ್ನಲ್ಲಿ ನೀರು ಬಿಟ್ಕೊಂಡ್ರು ಕೂಡ ನಾಲ್ಕು ಅವರ್ ಬೇಕಾಯಿತು. ಹನ್ನೆರಡು ಹದಿಮೂರು ಇಂದು ಹಸುಗಳು, ಹಾಗೆ ಕರುಗಳು ಒಂದು ಆರು, ಮತ್ತು ಹೊಸ್ದಾಗಿ ಬಂದಂಥ ಎರಡು, ಎಲ್ಲ ಟೋಟಲಿ ಒಂದು ಇಪ್ಪತ್ತು ಹತ್ತತ್ರ ಇದ್ವು. ಹಾಗಾಗಿ ಒಂದೊಂದೇ ಕ್ಲೀನಾಗಿ ಡೈಲಿ ತೊಳಿತೀವಿ. ಹಾಲು ಕರಿಯೋ ಟೈಮ್ನಲ್ಲಿ ಡೈಲಿ ತೊಳೆದ್ರೂ ಕೂಡ ಅವೇನಂದರೆ ಸಗಣಿ ಹಾಕ್ಕೊತವೆ, ಹಾಕ್ಕೊಂಡು ಅದ್ರ ಮೇಲೆ ಮಲ್ಕೊತವೆ. ಅದೇನಂದರೆ ಮೇಲ್ಗಡೆ ಎಲ್ಲ ತೊಳಿತೀವಿ, ಈ ತಳ ಹೊಟ್ಟೆ ಹಾಗೆ ಕಾಲು ಸಂದಿಲೆಲ್ಲ ಇರುತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಆಗಲೇ ಇಲ್ಲ. ನಾನು ಅಷ್ಟು ಕ್ಲೀನ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೂ ಟೈಮ್ ಇರೋಲ್ಲ. ಹಾಗಾಗಿ ಇವತ್ತು ಕ್ಲೀನಾಗಿ ತೊಳೆಯೋಣ ಅಂತ ಎಲ್ಲ ಉಜ್ಜಿ ಉಜ್ಜಿ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಅವಕ್ಕೂ ಕೂಡ ಕಡ್ತ ಬಂದಿರುತ್ತಲ್ಲ, ಹಾಗಾಗಿ ಸೈಲೆಂಟಾಗಿ ನಿಂತ್ಕೊಂಡು ಅಲ್ಲಾಡ್ದೇ ತೊಳಸ್ಕೊತಾ ಇದ್ವು. ಬೇಗ ಬೇಗ ನಮ್ಮ ಕಡೆ ಎಲ್ಲ ಬಸವ ಜಯಂತಿ ಹಾಗೆ ಯುಗಾದಿ ಹಬ್ಬದ ದಿನ ಏನಂದರೆ ಪ್ರತಿ ಮನೆಯಲ್ಲಿರೋವಂಥ ದನ ಹಸು ಕರುಗಳೆಲ್ಲ ಮೈ ತೊಳೆದು ಒಂದು ಅವ್ರಿಗೆ ಪೂಜೆ ಮಾಡಿ ನಾವು ಮಾಡ್ತೇವೆ. ಸೊ ಇವತ್ತು ಕೂಡ ಬಸವ ಜಯಂತಿ ಆಗಿರೋದ್ರಿಂದ, ಹಸುಗಳ ಹಬ್ಬನೇ ಆಗಿರೋದ್ರಿಂದ ನಾವು ಕೂಡ ಎಲ್ಲನೂ ಮೈ ತೊಳಿಬೇಕಾಯಿತು. ಹಾಗಾಗಿ ಕ್ಲೀನಾಗಿ ಮೈ ವಾಶ್ ಮಾಡ್ತಾಯಿದ್ದೆ. ಇನ್ನು ಒಳಗಡೆ ಅಡುಗೆ ಕೆಲಸ ಏನೂ ಆಗಿರಲಿಲ್ಲ, ನಮ್ಮ ಯಜಮಾನ್ರು ಕೂಡ ಬಂದಿರಲಿಲ್ಲ. ಸೊ ಆದಷ್ಟು ಅವ್ರಿಗೂ ಹೆಲ್ಪ್ ಆದಂಗೆ ಆಗುತ್ತೆ, ಹಾಗೆ ನನ್ನ ಕೆಲಸನೂ ಸಾಗ್ದಂಗೆ ಆಗುತ್ತೆ ಮುಂದೆ ಅಂತ ಹೇಳಿಕೊಂಡು ನಾನೇ ಮೈ ತೊಳಿತಾ ಇದ್ದೆ. ಆದಷ್ಟು ನಾನೊಂದು ಎರಡು ಎರಡು ಮೂರು ಮೈ ತೊಳೆಯೋ ಅಷ್ಟರಲ್ಲಿ ಅವರು ಬಂದುಬಿಟ್ರು. ಅದು ಬರೋ ತನಕ ನಾನು ಸ್ವಲ್ಪ ಹೆಲ್ಪ್ ಮಾಡುವ ಅಂತ ಮಾಡ್ತಾಯಿದ್ದೆ. ಬಾಡಿ ಎಲ್ಲನೂ ತೊಳಸ್ಕೊತವೆ, ಬಟ್ ಮುಖದ ಹತ್ರ ಬಂದಾಗ ಸ್ವಲ್ಪ ಗಾಬರಿ ಆಗ್ತವೆ. ಯಾಕಂದರೆ ಮೂಗು ಉಸಿರಾಡಲಿಕ್ಕೆ ಮೂಗು ಅವಶ್ಯಕತೆ ಇದ್ದೇ ಇರುತ್ತೆ. ಬಟ್ ನೀರು ನಾವು ಮೈ ಮೇಲೆಲ್ಲ ಹಾಕ್ತಾ ಮೂಗೊಳಗೆಲ್ಲ ಹೋಗುತ್ತೆ ಅಂತ ಗಾಬರಿನಲ್ಲಿ ಓಡಾಡ್ತಾ ಇರುತ್ತೆ. ಸೊ ನಂತರ ಒಂದು ಮುಗೀತು, ಇನ್ನೊಂದು ಕಟ್ಟುವ ಅಂತ ಕಟ್ಟಿ ಅದನ್ನು ಕೂಡ ತೊಳಿಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅದಂತೂ ತುಂಬ ಗಲೀಜು ಮಾಡ್ಕೊಂಡಿತ್ತು, ಅದನ್ನು ಸ್ವಲ್ಪ ಹೊತ್ತು ನೆನೆ ಹಾಕಬೇಕಿತ್ತು. ಹಾಗಾಗಿ ನೀರಿನಲ್ಲಿ ನೆನೆಸ್ತಾ ಇದ್ದೀನಿ ಒಂದು ಸೈಡಿಂದ. ಎಲ್ಲ ನೆಂದ ಮೇಲೆ ಮಷಿನ್ ಹಾಕ್ಕೊಂಡು ತೊಳೆದ್ರೆ ಎಲ್ಲ ಕ್ಲೀನಾಗಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಒಂದು ಸಲ ಪೂರ್ತಿ ಎಲ್ಲನೂ ನೀರಿನಲ್ಲಿ ನೆನೆಹಾಕುವ ಅಂತ ತೊಳೆಯೋಕ್ಲಿಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ನಮ್ಮ ಅತ್ತೆ ಅವರು ಈ ಥರ ಹೂವನ್ನೆಲ್ಲ ಕಟ್ಟಿ ಕಟ್ಟಿ ಎಲ್ಲ ಹಸುಗಳು ಕುತ್ತಿಗೆಗೂ ಹಾಕಿದರು. ಸೊ ನಂತರ ನಾವೆಲ್ಲ ಪೂಜೆ ಎಲ್ಲ ಮುಗ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ನಂದಿನ್ನೂ ಸ್ನಾನ ಪೂಜೆ ಎಲ್ಲ ಆಯಿತು.
ನಮ್ಮ ಅತ್ತೆಯವರು ಎತ್ತಿನ ಗಾಡಿ ಎಲ್ಲನೂ ಪೂಜೆ ಮಾಡ್ತಾಯಿದ್ದಾರೆ. ಯಾಕಂದರೆ ನಮಗೆ ತನಗೆ ಇರೋ ಹಸುಗಳಿಗೆಲ್ಲ ಮೇವು ತರೋದು ಎತ್ತಿನ ಗಾಡಿನೇ. ಸೊ ನಾವು ಎತ್ತಿನ ಗಾಡಿನಲ್ಲೇ ಎಲ್ಲಕ್ಕೂ ಮೇವು ತರೋದು. ಯಾವುದೇ ಟ್ಯಾಕ್ಟ್ರ್ ಆಗಲಿ ಅಥವಾ ಬೇರೆ ವಾಹನ ಆಗಲಿ ನಮ್ಮ ಮನೆಯಲ್ಲಿ ಇಲ್ಲ. ಬೈಕ್ ಇದ್ದಾವೆ, ಬಟ್ ಬೈಕ್ಗಳಲ್ಲಿ ಇರೋ ಹಸುಗಳಿಗೆ ಎಲ್ಲಕ್ಕೂ ಮೇವು ತರಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಎತ್ತಿನ ಗಾಡಿನಲ್ಲೇ ನಾವು ಎಲ್ಲಕ್ಕೂ ಮೈ ಮೇವು ತಂದು ಹಾಕ್ಕೊಳ್ಳೋದು. ಹಾಗಾಗಿ ಆ ಎತ್ತಿನ ಗಾಡಿನೂ ಕೂಡ ನಾವು ಪೂಜೆ ಮಾಡ್ತಾಯಿದ್ದೀವಿ ಇವತ್ತು.
ಸೊ ಹಾಗೆಯೇ ಎಲ್ಲನೂ ಮೈ ತೊಳೆದು ಹಾಗೆ ಎಲ್ಲಕ್ಕೂ ಹೂವು ಮಡಿಸಿ ಹೂ ಕುಂಕುಮ ಹಾಕಿ ಎಲ್ಲನೂ ರೆಡಿ ಮಾಡಿ ನಿಲ್ಲಿಸಿದ್ದೀವಿ ಆಲ್ರೆಡಿ. ನಮ್ಮ ಅತ್ತೆಯವರು ಈಗ ಮತ್ತೊಂದು ಸಲ ಪೂಜೆ ಮಾಡ್ತಾ ಇದ್ದಾರೆ. ಯಾಕಂದರೆ ಹೊಸ ಎತ್ತುಗಳು ತಂದಿದ್ದಾರಲ್ಲ, ಅವಕ್ಕೂ ಕೂಡ ಪೂಜೆ ಮಾಡಬೇಕಾಗಿತ್ತು. ಹಾಗಾಗಿ ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಮನೆಯಲ್ಲಿ ತಂದಿರೋ ಬಸವನ ಹಬ್ಬಕ್ಕೆ ಬಂದಿರೋಂಥ ಹೊಸ ಬಸ ಎತ್ತುಗಳು ನಮ್ಮ ಮನೆಯಲ್ಲಿ ಹೇಗಿದ್ದಾವೆ ಅಂತ ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮೂಲಕ ಹೇಗಿದ್ದಾವೆ ಅನ್ನೋದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ನಮ್ಮ ಅತ್ತೆಯವರು ಪೂಜೆ ಮಾಡ್ತಾ ಇದ್ದಾರೆ. ಅವಕ್ಕೆ ಏನೋ ಅಂದರೆ ಊದ್ಗಡ್ಡಿ ಇಟ್ಕೊಂಡು ಹೋದ್ರು ಹೊಗೆ ಸ್ಮೆಲ್ ಬರ್ತಾ ಇದ್ದರೆ ಗಾಬರಿನಲ್ಲಿ ಹಿಂದೆ ಮುಂದೆ ತಿರು ಸುತ್ತಾ ಇದ್ದಾವೆ ಹಸುಗಳು, ಕರುಗಳು. ಯಾಕಂದರೆ ಅವಕ್ಕೆ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿರೋದು, ಹಾಗಾಗಿ ಅವಕ್ಕೂ ಕೂಡ ಭಯ ಇದೆ, ಏನೋ ಸುಡ್ತಾರೇನೋ ಅಥವಾ ಏನೋ ಮಾಡ್ತಾ ಇದ್ದಾರೆ ಅಂತ ಭಯದಲ್ಲಿ ಓಡಾಡ್ತಾ ಇದ್ದಾವೆ. ಆದರೂ ಕೂಡ ನಮ್ಮ ಅತ್ತೆಯವ್ರು ಬಿಡ್ತಾ ಇಲ್ಲ, ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಎಲ್ಲ ಮುಗೀತು. ನಾನು ಇವತ್ತು ಒಬ್ಬಟ್ಟು, ಪಾಯಸ, ಹಾಗೆಯೇ ಹೆಸರು ಬೇಳೆ, ಹಾಗೆಯೇ ಇದು ಮಾಡಿದ್ದೆ, ಪಲಾವ್ ಕೂಡ ಮಾಡಿದ್ದೆ. ಸೊ ದೇವರಿಗೆ ಎಡೆ ಎಲ್ಲ ಮಾಡಿ ಆಯಿತು. ಈಗ ಹಸುಗಳಿಗೂ ಕೂಡ ಅಂದರೆ ಎತ್ತುಗಳಿಗೂ ಕೂಡ ಪೂಜೆ ಮಾಡಿ ಎಡೆ ಮಾಡ್ತಾ ಇದ್ದಾರೆ. ಸೊ ಹಾಗೆಯೇ ಅದನ್ನು ಪುರ್ ಸುಮ್ಮನೆ ಎಡೆ ಮಾಡಿ ಹಾಗೆ ಬಿಡೋ ಹಾಗಿಲ್ಲ, ಅದಕ್ಕೋಸ್ಕರ ತಿನ್ನಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನೋಡಬೇಕು ಇವಾಗ ನೀವು ತಿನ್ನಲಿಕ್ಕೆ ಅವು ಕೆಲವೊಂದು ಮೂಸು ಮೂಸಿ ಆಗಿ ಬಿಡ್ತವೆ, ಅದು ಯಾಕೋ ತಿಂತಾ ಇರೋದಿಲ್ಲ ಸರಿಯಾಗಿ. ಹಾಗಾಗಿ ಒಬ್ಬಟ್ಟಾದರೂ ತಿನ್ನಿಸುವ ಅಂತ ತಿನ್ನಿಸ್ತಾ ಇದ್ದಾರೆ ನಮ್ಮ ಅತ್ತೆಯವರು. ಸ್ವಲ್ಪ ಟೇಸ್ಟ್ ನೋಡೋ ತನಕ ಅದು ತಿನ್ನೋಣ ಬೇಡವೋ ಅನ್ನೋ ಥರ ಇತ್ತು. ಸ್ವಲ್ಪ ಸಿಹಿ ಆಯಿತು ಅಂದ ಕೂಡಲೇ ಅದೇ ಇಸ್ಕೊಂಡು ತಿಂತಾ ಇದೆ ಇವಾಗ. ಅಕ್ಷಯ ತೃತೀಯ ದಿನ ನಮ್ಮನೆಯಲ್ಲಿ ಒಡವೆ ಅಂತೂ ತರಲಿಕ್ಕಾಗಲಿಲ್ಲ. ಈಗಿರುವಂಥ ಒಡವೆ ರೇಟ್ನಲ್ಲಿ ಒಂದು ಗ್ರಾಮ್ ಒಡವೆನಾದರೂ ತರುವಂಥ ಆಸೆ ಇತ್ತು, ಬಟ್ ಒಡವೆ ಅಂತೂ ತರಲಿಕ್ಕಾಗಲಿಲ್ಲ. ಯಾಕಂದರೆ ಹತ್ತು ಗ್ರಾಮ್ ಚಿನ್ನಕ್ಕೆ ಏನಿಲ್ಲ ಅಂದರೂ ಒಂದು ಲಕ್ಷ ದಾಟಿದೆ ಇವಾಗಿನ ರೇಟ್ ಬಂದು. ಸೊ ಹಾಗಾಗಿ ಅಷ್ಟು ಏನಂತಾರೆ ಬ್ಯಾಲೆನ್ಸ್ ಇಲ್ಲದೆ ಇರೋ ಕಾರಣ ಸದ್ಯಕ್ಕೆ ಇರೋ ಎತ್ತುಗಳನ್ನೇ ಕೊಟ್ಟು ಅದರಲ್ಲೇ ಉಳಿಸ್ಕೊಂಡು ಇನ್ನೊಂದು ಜೊತೆ ಎತ್ತುಗಳನ್ನ ತಂದಿದ್ದೀವಿ. ಅಂದರೆ ಅವು ಕೆಲ್ಸಕ್ಕೆ ಬರ್ತಾ ಇರಲಿಲ್ಲ, ಆದರೆ ಇವು ಕೆಲಸ ಮಾಡ್ತವೆ. ಅಂದರೆ ನಮಗೆ ಬೇಕಾಗಿರೋದೇ ಕೆಲಸಕ್ಕೆ. ಯಾಕಂದರೆ ನಮ್ಮ ಮನೆಯಲ್ಲಿರೋ ಹಸುಗಳಿಗೆಲ್ಲ ಮೇವು ತುಂಬಾ ಬೇಕಾಗಿರುತ್ತೆ. ಹಾಗಾಗಿ ಜೋಳ ಹಾಕ್ಕೊಳ್ಳಿಕ್ಕೆ, ಗಾಡಿ ಹೊಲಿಯೋದಕ್ಕೆ, ಮೇವು ತರಲಿಕ್ಕೆ ಎಲ್ಲ ಎತ್ತುಗಳ ಅವಶ್ಯಕತೆ ಇತ್ತು. ಹಾಗಾಗಿ ನಾವು ಕೆಲ್ಸಕ್ಕೆ ಬರೋ ಅಂಥ ಎತ್ತುಗಳನ್ನೇ ತರಬೇಕಿತ್ತು, ತಂದಿದ್ದಾರೆ. ಹಾಗೆಯೇ ನಮ್ಮ ಮನೆಯಲ್ಲಿ ಶೆಡ್ನಲ್ಲಿ ಕಟ್ಟಿದ್ದೇವೆ ಅಷ್ಟೇ, ಒಳಗಡೆ ಸ್ವಲ್ಪ ಇದ್ದಾವೆ, ಹೊಲ್ದ ಹತ್ರ ಸ್ವಲ್ಪ ಹೋಗಿದ್ದಾವೆ. ಬಟ್ ಹೇಗಿದೆ ಅನ್ನೋದನ್ನು ಎಲ್ಲರೂ ಕೂಡ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you.